Hi friends, welcome back to Susheela Kulal kitchen. Friends, ನಾನಿವತ್ತು ನಮ್ಮ ಮಂಗಳೂರು ಕಡೆಯ ಒಂದು ಫಿಶ್ಶಿನ ಕರಿ ಮತ್ತು ಪುಳಿಮುಂಚಿ ಗಸಿ ಮತ್ತು ಬಂಗಡೆ ಪುಳಿಮುಂಚಿ ಮತ್ತೊಂದು ಬಂಗಡ ತವ ಫ್ರೈ ಮಾಡಿ ತೋರಿಸ್ತಾ ಇದ್ದೇನೆ. ನಮ್ಮ ಮಂಗಳೂರು ಕಡೆ ಕೇಳಲೇಬೇಕಾ, ಬಂಗುಡೆ ಪುಳಿಮುಂಚಿ ಅಂದರೆ ತುಂಬಾ ಫೇಮಸ್. ಮಂಗಳೂರು ಕಡೆ ಬಂದಾಗ ನೀವು ಪುಳಿಮುಂಚಿ, ಬಂಗಡೆ ಪುಳಿಮುಂಚಿ ಒಂದು ಟೇಸ್ಟ್ ಮಾಡಿ, ಅದರ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಗಸಿ ಗಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಅದರ ಜೊತೆ ನಾನೊಂದು ತುಂಬ ತವ ಫ್ರೈ, ಬಂಗಡೆ ತವ ಫ್ರೈ ಹಾಕಿದ್ದೇನೆ, ಕೆಲ ಬೇರೆ ಬೇರೆ ಹಾಕ್ತಾಯಿದ್ದೆ. ಇದು ಒಂದು ಮೆಥಡಲ್ಲಿ ಮಾಡಿದ್ದೇನೆ, ತುಂಬಾ ಚೆನ್ನಾಗಿ ಬಂದಿದೆ. ಹಾಗಾಗಿ ನೀವು ಟ್ರೈ ಮಾಡಿ. ಮತ್ತು ಬಂಗಡೆ ಪುಳಿಮುಂಚಿ ಅಂತೂ ಇದೇ ಥರ ಟ್ರೈ ಮಾಡಿ. ಮತ್ತು ಟೇಸ್ಟ್ ಎಲ್ಲ ಯಾವ ಥರ ಬರುತ್ತೆ ಅಂತೇಳಿ ನನಗೊಂದು ಸ್ವಲ್ಪ ಕಮೆಂಟ್ ಮುಖಾಂತರ ಎಲ್ಲ ತಿಳಿಸ್ಕೊಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you friends. ನಾನಿವತ್ತು ಬಂಗಡೆ ಪುಳಿಮುಂಚಿ ಮಾಡ್ತಾ ಇದ್ದೇನೆ. ಇವತ್ತೀಗ ನಾನು ಮಸಾಲ ಹುರಿತಾ ಇದ್ದೇನೆ. ಇದಕ್ಕೆ ಫಸ್ಟ್ ಬಾಣಲೆ ಹಿಟ್ಟು ಮಾಡಿ 1 ಚಮಚ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ ಮತ್ತು 22ರಷ್ಟು ಇದು ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇನೆ. ಬೇಕಂದರೆ ನೀವು ಇದರ ಜೊತೆ ಸ್ವಲ್ಪ ಘಾಟಿ ಮೆಣಸು ಸಹ ಹಾಕೋಬಹುದು. ಅದಾದ ನಂತರ ನೋಡಿ, ಸ್ವಲ್ಪ ಕರಿಬೇವು ಸೊಪ್ಪು ಇದರ ಜೊತೆನೇ ಹಾಕ್ತಾ ಇದ್ದೇನೆ. ಇದರ ದಂಟು ಸಮೇತ ಸಹ ಹಾಕೋಬೋದು, ಅದು ಚೆನ್ನಾಗಿರುತ್ತೆ. ರುಬ್ಬಬೇಕಾದ್ರೆ ಚೆನ್ನಾಗಿರುತ್ತದೆ. ಫ್ರೆಂಡ್ಸ್ ನೋಡಿ, ಈ ಕರಿಬೇವು ಸ್ವಲ್ಪ ಬಾಡಲಿ, ಅಷ್ಟು ತನಕ ನಾವು ಫ್ರೈ ಆಗಿ ಮಾಡ್ತಾ ಇರಬೇಕು ಮೆಣಸು ಮತ್ತು ಕರಿಬೇವನ್ನು. ಅನಂತರ ನಾವು ಮಸಾಲೆಗಳೆಲ್ಲ ಹಾಕ್ತಾ ಬರಬೇಕು. ಈಗ ನಾನು ಒಂದೊಂದೇ ಮಸಾಲ ಹಾಕ್ತೇನೆ. ಫಸ್ಟ್ ನಾವು ಸಾಸಿವೆ ಹಾಕ್ತಾ ಇದ್ದೇನೆ ನೋಡಿ, 1/4 ಸ್ಪೂನಷ್ಟು ಸಾಸಿವೆ ಮತ್ತು ಮೆಂತ್ಯ ನೋಡಿ ಇಷ್ಟು, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ತೇನೆ, ಒಂದು 1/4 ಸ್ಪೂನಷ್ಟು ಬೇಕಾಗತ್ತೆ. ಇದೊಂದು 3.5 ಸ್ಪೂನ್, 3.5 ಸ್ಪೂನ್ ಅಷ್ಟು ಹಾಕ್ಕೊಳ್ಬೋದು, 4 ಸ್ಪೂನ್ ಸಹ ಹಾಕೋಬೋದು ಸಣ್ಣ ಟೀ ಸ್ಪೂನಲ್ಲಿ. ಮತ್ತು ಸ್ವಲ್ಪ ಪೆಪ್ಪರ್ ಬೇಕೇ ಬೇಕು ನನಗೆ, ಸ್ವಲ್ಪ ಇಷ್ಟ ಹಾಕೊಳ್ಳಿ. ನೋಡಿ, ಇವಾಗ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಅಂದರೆ ಇದರಲ್ಲಿ ನಮಗೆ ಸಾಸಿವೆ ಇದೆ, ಹಾಗಾಗಿ ಸಾಸಿವೆ ಚಟ್ಪಟ ಆದ ತಕ್ಷಣ ತೆಗಿಬೇಕು. ಇದರಲ್ಲಿ ನೋಡಿ ಜಾಸ್ತಿ ಎಣ್ಣೆ ಹಾಕಲಿಲ್ಲ, ಒಂದೇ ಸ್ಪೂನ್ ಎಣ್ಣೆ ಹಾಕಿ ನೋಡಿ ಅದಷ್ಟು ಡ್ರೈ ಫ್ರೈ ಆಗ್ತಾ ಇದೆ, ಡ್ರೈ ಆಗಿ ರೋಸ್ಟ್ ಆಗ್ತಾ ಇದೆ ನೋಡಿ. ಈಗ ಪಟ್ಪಟ ಆಗ್ತಾ ಇದೆ, ಸಾಕು, ಇಷ್ಟಕ್ಕೆ ಆಫ್ ಮಾಡಿ ಬಿಡಬೇಕು. ಇನ್ನು ನಾವು ನೀರು ಹಾಕ್ಕೊಂಡು ಹುಳಿ ಮೆಣಸು ಮಸಾಲ ಕಡಿಬೇಕು. ಇದಕ್ಕೆ ಒಂದು ಸ್ವಲ್ಪ ಹುಳಿ ಎಲ್ಲ ಹಾಕಬೇಕು, ಹೇಳ್ತೇನೆ ನೋಡಿ. ಇದಕ್ಕೆ ಮೆಣಸು ಸ್ವಲ್ಪ ಇದು ಹುಳಿ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೇನೆ, ಬೀಜ ಎಲ್ಲ ತೆಗೆದು ಹಾಕ್ತಾ ಇದ್ದೇನೆ ಇಷ್ಟು.
ಇದಿಷ್ಟನ್ನು ನಾವು ಅಂದರೆ ಬೆಳ್ಳುಳ್ಳಿ ಅನಂತರ ಹಾಕ್ತೇನೆ, ಫ್ರೈ ಮಾಡಿ ಹಾಕ್ತೇನೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಷ್ಟನ್ನು ನಾವು ನೀರು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಫಿಶ್ ಇದು, ಇದನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ ನೋಡಿ. ಫಸ್ಟಿಗೆ ಈ ಥರ ಮಂಡೆ ಇಟ್ಕೋಬೇಕು ನಾವು, ಬೀಲ ಇಲ್ಲಿದೆ ನೋಡಿ, ಈ ಥರ ಇಟ್ಕೊಂಡು ಇದು ಬೆನ್ನು ಬರ್ತದೆ, ಬೆನ್ನಿನ ರೆಕ್ಕೆಯನ್ನು ತೆಗಿಬೇಕು. ಮತ್ತು ಇದು ಸೈಡಲ್ಲಿ ಬರ್ತದೆ ನೋಡಿ, ಈ ಥರ ಮಾಡಿದರೆ ಆಯಿತು ನೋಡಿ. ಮತ್ತು ಈ ಸೈಡ್ ಸಹ ಬರ್ತದೆ ಎರಡು. ತೆಗ್ದಾದ ನಂತರ ನಾವು ನೋಡಿ ಸ್ವಲ್ಪ ಸ್ವಲ್ಪ ಇದಿರ್ತದೆ, ಅದಕ್ಕೋಸ್ಕರ ನೋಡಿ ಈ ಥರ ಮಾಡಬೇಕು ಅಷ್ಟೇ, ಸ್ವಲ್ಪ ಜಾಸ್ತಿ ಬೇಕಾಗಿಲ್ಲ. ಇದು ಬೂತಾಯಿ ಫಿಶ್ ಥರ ತುಂಬ ಇದು ಬರೋದಿಲ್ಲ. ಇದಾದ ನಂತರ ನೋಡಿ ನಾನು ಬಾಲ ಕಟ್ ಮಾಡ್ತಾ ಇದ್ದೇನೆ. ಅದು ಇಲ್ಲಿಂದ ಸಾಕು, ಇಲ್ಲಿ ತನಕ ಬೇಡ, ಇಲ್ಲಿ ತನಕ ಮಾಡಬೇಡಿ, ಇಷ್ಟು ಸಾಕು. ಇಷ್ಟ ಆಯ್ತಲ್ಲ? ಇಷ್ಟಾದ ನಂತರ ನೋಡಿ ನಾನು ಈ ಥರ ಮಾಡಿ ಈ ಥರ ಕಟ್ಟಿಂಗ್ ಮಾಡೋದು ನೋಡಿ. ಇಲ್ಲಿ ನೋಡಿ, ನನಗೆ ಇದು ಕಣ್ಣು ಬೇಕು, ಕಣ್ಣು ಬೇಡ ಅಂದರೆ ಇಷ್ಟಕ್ಕೆ ಮಾಡಿ. ನಾನು ಕಣ್ಣು ಹಾಕ್ತೇನೆ, ಚೆನ್ನಾಗಿರುತ್ತೆ, ಒಳ್ಳೇದಲ್ವ ಕಣ್ಣು ಸಹ ತಿಂದರೆ. ನೋಡಿ ಇಷ್ಟು ಕಟ್ ಮಾಡಿದ್ವಾ, ಇದ ನಂತರ ನೋಡಿ ಈ ಥರ ಮಾಡಬೇಕು ಇಷ್ಟೇ, ಜಾಸ್ತಿ ಇಲ್ಲಿ ತನಕ ಕೊಯ್ಬೇಡಿ. ಆನಂತರ ನೋಡಿ ಇದು ಬರ್ತದೆ, ಆರಾಮ್ ಬಂದುಬಿಡ್ತದೆ ನೋಡಿ. ಇದು ಮೊಟ್ಟೆ, ಇದು ಫಿಶ್ ಇದು. ಮತ್ತೆ ನೋಡಿ ಈ ಥರ ಬರ್ತದೆ. ಈ ಥರ ಬಿಡಿಸಿದಾಗ ಇಲ್ಲಿ ಕೈ ಕೊಡಬೇಕು, ಇಲ್ಲಿ ಕೈ ಕೊಟ್ಟು ಈ ಥರ ಮಾಡಿದರೆ ಆಯಿತು ನೋಡಿ. ನೋಡಿ ಇಲ್ಲಿ ಕೈ ಹಾಕ್ತಾ ಇದ್ದೇನೆ ಈಗ, ಇಲ್ಲಿ ನೋಡಿ ಆರಾಮ್ಸೆ ಬಂದುಬಿಡ್ತು ನೋಡಿ, ಎಲ್ಲ ಫುಲ್ ಬಂದುಬಿಡ್ತು. ಏನು ಸಹ ಇಲ್ಲ ನೋಡಿ, ಕಪ್ಪು ಸಹ ಇಲ್ಲ, ಏನಿಲ್ಲ, ಕ್ಲೀನ್ ಆಗಿದೆ ನೋಡಿ. ಇದು ಇಲ್ಲೆಲ್ಲ ಕಪ್ಪೆಲ್ಲ ಇದ್ದರೆ ತೆಗಿಬೇಕಷ್ಟೆ, ಅದು ಅದರಲ್ಲಿ ಬಂದಾಯಿತು ನೋಡಿ. ಈಗ ನಾನು ಇದನ್ನು ನೀರಿಗೆ ಹಾಕ್ತಾ ಇದ್ದೇನೆ. ಮತ್ತು ಫ್ರೆಂಡ್ಸ್ ನೋಡಿ, ಇದರಲ್ಲಿ ಮೊಟ್ಟೆ ಇದೆ ನೋಡಿ, ಇದು ಮೊಟ್ಟೆ. ಇದನ್ನಿಷ್ಟು ಈ ಥರ ಮಾಡಿ ತೆಗಿಬೇಕು, ಕಪ್ಪೆಲ್ಲ ಬರಬಾರ್ದು ನೋಡಿ ಈ ಥರ. ಇದು ನಮಗೆ ಮೊಟ್ಟೆ ಯೂಸ್ ಮಾಡಲಿಕ್ಕೆ ಆಗುತ್ತೆ, ಚೆನ್ನಾಗಿರುತ್ತೆ, ಒಳ್ಳೆಯದೆ ನೋಡಿ ಮೊಟ್ಟೆ. ಇದನ್ನು ನಾನು ಸಪ್ರೇಟಾಗಿ ಎತ್ತಿಟ್ಟು ನೋಡಿ. ಇನ್ನೊಂದು ಮೀನು ಸಹ ತೋರಿಸ್ತಾ ಇದ್ದೇನೆ ಅದೇ ಥರ. ಇದು ಕಟ್ಟಿಂಗ್, ಇಲ್ಲಿ ಕಟ್ಟಿಂಗ್ ಮಾಡೋದು, ಆನಂತರ ಇಲ್ಲಿ ಕಟ್ಟಿಂಗ್ ಮಾಡೋದು, ಆನಂತರ ನೋಡಿ ಈ ಥರ ಬಾಲ ಇಟ್ಕೊಳ್ಬೇಕು ನಾವು, ಬಾಲ ಮತ್ತು ಮಂಡೆಯನ್ನು ಇಟ್ಕೊಂಡು ಈ ಥರ ಮಾಡಿದರೆ ಆಯ್ತು. ನೀವೊಂದು ಫಸ್ಟ್ ಮಾಡುವವರಾದರೆ ಒಂದು ಎರಡು ಮೀನು ಮಾಡುವ ತನಕ ನಿಮಗೆ ಕಷ್ಟ ಆಗ್ಬೋದು, ಆನಂತರ ಆರಾಮ್ಸೆ ಮಾಡಲಿಕ್ಕೆ ಆಗುತ್ತೆ. ಕತ್ತಿಯನ್ನೆಲ್ಲ ಕರೆಕ್ಟಾಗಿ ನಾವು ಗ್ರಿಪ್ ಇಟ್ಕೊಳ್ಬೇಕು ನೋಡಿ ಈ ಥರ. ನಾನು ಈ ಥರ ಒತ್ತಿಟ್ಕೊಂಡಿದ್ದೇನೆ, ಒತ್ತಿಟ್ಕೊಂಡ್ರೆ ಪ್ರಾಬ್ಲಮ್ ಆಗೋದಿಲ್ಲ ನೋಡಿ. ಆನಂತರ ಇಲ್ಲಿ ಕಟ್ಟಿಂಗ್ ಮಾಡೋದು, ಇಲ್ಲಿ ಕಟ್ಟಿಂಗ್. ಇವಾಗ ಕತ್ತರಿಯಲ್ಲಿ ಸಹ ಮಾಡ್ಕೊಳ್ಳಿಕ್ಕೆ ಆಗುತ್ತಲ್ಲ ಆ ಥರ ನೋಡಿ. ಈ ಥರ ಇಲ್ಲಿ ಮಾಡಿ ಕೊಟ್ಟರೆ ಆಯಿತು, ಇಷ್ಟು ಕೊಟ್ಟರೆ ಆಯಿತು ನೋಡಿ. ಇಷ್ಟು ಕೊಟ್ಟರೆ ಇದು ಆರಾಮ್ಸೆ ಎದ್ದು ಬರ್ತಾ ಉಂಟು ನೋಡಿ.
ನೋಡಿದ್ರಲ್ಲ, ಇಷ್ಟೇ, ತುಂಬಾ ಈಸಿ ಬರ್ತದೆ. ಆಯ್ತು, ಇದು ಕ್ಲೀನ್ ಆಯಿತು. ಇನ್ನು ನೀರಲ್ಲಿ ತೊಳ್ಕೊಂಡ್ರೆ ಆಯಿತು. ಫ್ರೆಂಡ್ಸ್, ಇದೊಂದು ಅಬ್ರೋಣಿ ಫಿಶ್ ಅಂತೆ. ನಾನು ಇಷ್ಟು ತನಕ ಟ್ರೈ ಮಾಡಲಿಲ್ಲ. ಇವರ ಫ್ರೆಂಡ್ ಒಂದು ಕೊಟ್ಟಿದ್ದಾರೆ ಸ್ಯಾಂಪಲ್ ನೋಡಿ ಅಂತೇಳಿ. ಅದಕ್ಕೆ ನಾನು ಫ್ರೈ ಮಾಡಿ ನೋಡ್ತೇನೆ, ಆನಂತರ ನಿಮಗೆ ಟೇಸ್ಟ್ ಆದರೆ ಮಾಡಿ ತೋರಿಸ್ತೇನೆ ಇವತ್ತು. ಮತ್ತು ತಿಂದರೆ ಗೊತ್ತಾಗುತ್ತಲ್ಲ ಯಾವ ಥರ ಇರುತ್ತೆ ಅಂತೇಳಿ. ಚೆನ್ನಾಗಿದೆ ಅಂತ ಹೇಳ್ತಾರೆ, ನೋಡಬೇಕು. ಇದರಲ್ಲಿ ನೋಡಿ, ಇದು ಜಾಸ್ತಿ ಇದೆ, ಪೊಡಸ್ತಿ ಅಂತ ಹೇಳ್ತಾರಲ್ಲ, ಇದು ಸ್ವಲ್ಪ ಜಾಸ್ತಿ ಇದೆ, ಇದನ್ನು ತೆಗಿಬೇಕು. ನೋಡುವ, ಇದೊಂದು ಟ್ರೈ ಮಾಡಿ ನಿಮ್ಗೆ ಆನಂತರ ಹೇಳ್ತೇನೆ ಯಾವ ಥರ ಅಂತೇಳಿ. ನೋಡಿ, ಇದರಲ್ಲಿ ಇದು ಜಾಸ್ತಿ ಇದೆ, ಪೊಡಸ್ಸಿ. ಪೊಡಸ್ ಮೀನಲ್ಲಿ ತುಳುವಲ್ಲಿ ಪೊಡಸ್ ಅಂತ ಹೇಳ್ತಾರೆ, ಹಾಗೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಈಗ ಫಸ್ಟ್ ಇದು ನೀರು ಇದನ್ನು ಚೆಲ್ತಾ ಇದ್ದೆ ನಾನು. ಇದು ಸ್ವಲ್ಪ ದೊಡ್ಡ ಬಂಗಡೆ ಇದು. ಈಗ ಇಷ್ಟಾದರೆ ಸಾಕು ನೋಡಿ. ಇದು ಅಬ್ರೋಣಿ ಫಿಶ್ ಫ್ರೆಂಡ್ಸ್, ಇದು ಚೆನ್ನಾಗಿದೆ, ಮಾಂಸನೇ ಇದೆ ಫುಲ್ಲು ನೋಡಿ, ಈ ಥರ ಚೆನ್ನಾಗಿದೆ. ಮತ್ತು ಇದು ಮೊಟ್ಟೆ ಉಳಿದಿತ್ತಲ್ಲ, ಕಟ್ಟಿಂಗ್ ಮಾಡ್ತಾ ಇದ್ದೇನೆ. ಇದನ್ನು 2 ಪೀಸ್ ಮಾಡ್ಬೋದು, 3 ಪೀಸ್ ಮಾಡಲಿಕ್ಕಾಗುತ್ತೆ ನೋಡಿ. ಈ ಥರ ತೆಗಿಲಿಕ್ಕಾಗುತ್ತೆ, ಈ ಥರ ಮಾಡಿ 3 ಪೀಸ್ ಮಾಡಲಿಕ್ಕಾಗುತ್ತೆ. ಇದೊಂದು ಸ್ವಲ್ಪ ಸೈಜ್ ದೊಡ್ಡದಿದೆ ಬಂಗಡೆ. ಇದು ನಾನು ಫ್ರೈಗೆ ಕಟ್ಟಿಂಗ್ ಮಾಡ್ತಾ ಇದ್ದೇನೆ ನೋಡಿ, ಈ ಥರ. ನಾನು ಇಡೀ ಇಡೀ ಬಂಗಡೆ ಫ್ರೈ ಮಾಡ್ತಾ ಇದ್ದೇನೆ. ನಾನು ಫ್ರೈಗಂತ ಹಾಕೊಂಡಿದ್ದೇನೆ ಇಷ್ಟು. ಮತ್ತು ಇದು ಇಷ್ಟು ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೇನೆ. ಆನಂತರ ನೋಡಿ, ಇದು ಮೊಟ್ಟೆ ಅನ್ಸ ನಾನು ಗಸಿಗೆ ಹಾಕ್ತಾ ಇದ್ದೇನೆ ಹುಳಿಮೆಣಸು ಮಸಾಲಕ್ಕೆ. ಫ್ರೆಂಡ್ಸ್, ನಾನಿವತ್ತು ಮೀನಿನ ಹುಳಿಮೆಣಸನ್ನು ನಾನು ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಸ್ವಲ್ಪ ಪ್ರಿಪೇರ್ ಆಗಬೇಕು ನಮಗೆ. ಇದು ಒಗ್ಗರಣೆ ಮಾಡಲಿಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ ನೋಡಿ. ಈ ಥರ ಜಜ್ಜಿ ತಗೊಂಡಿದ್ದೇನೆ ನಾನು. ಮಸಾಲಕ್ಕೆ ಬೆಳ್ಳುಳ್ಳಿ ಹಾಕಲಿಲ್ಲ, ಆದ ಕಾರಣ ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಮತ್ತು ಒಂದು ದೊಡ್ಡ ಈರುಳ್ಳಿ ಒಂದು ತಗೊಂಡಿದ್ದೇನೆ. ಮತ್ತು 2 ಹಸಿಮೆಣಸಿನಕಾಯಿನ ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ಶುಂಠಿ ನೋಡಿ, ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಮ್ಮದು ಹುಳಿ ಮೆಣಸು ಮಸಾಲ ಸಹ ರೆಡಿಯಾಗಿದೆ ನೋಡಿ, ರುಬ್ಕೊಂಡಾಗಿದೆ ಈ ಥರ. ಈಗ ಸ್ವಲ್ಪ ನಮ್ಮದು ಪಾತ್ರೆ ಬಿಸಿಯಾಗಿದೆ, ಮಣ್ಣಿನ ಪಾತ್ರೆ. ಈಗ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಇದನ್ನು ಈ ಥರ ಮಾಡಿದರೆ ಆಯಿತು, ಇಷ್ಟು ಮಾಡಿದರೆ ಆಯಿತು.
ಈಗ ಒಂದು ಸ್ವಲ್ಪ ಬಿಸಿ ಆಗ್ತಾ ಇದೆ ನೋಡಿ. ಬಿಸಿ ಆದಾಗ ಫಸ್ಟ್ ಈಗ ನಾನು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ, ಜಜ್ಜಿದ ಬೆಳ್ಳುಳ್ಳಿ. ಇದು ಚೆನ್ನಾಗಿ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಕೊಡ್ತದೆ. ಈ ಥರ ಫ್ರೈ ಮಾಡಿ ಹಾಕಿದಾಗ ತುಂಬ ಫ್ಲೇವರ್ ಚೆನ್ನಾಗಿರ್ತದೆ. ನೀವು ಇದೇ ಥರ ಸ್ವಲ್ಪ ಹುಳಿ ಮೆಣಸು ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಈ ಪ್ರೊಸೀಜರಲ್ಲಿ. ಈಗ ನಾನು ಸ್ವಲ್ಪ ಕರಿಬೇವು ಸೊಪ್ಪು ಸಹ ಹಾಕ್ತಾ ಇದ್ದೇನೆ. ಮತ್ತು ಇದು ಉಳಿದಿರೋದೆಲ್ಲ ಹಾಕಬೇಕು, ಈರುಳ್ಳಿ ಮತ್ತು ಶುಂಠಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಇದೊಂದು ಸ್ವಲ್ಪ ಫ್ರೈ ಆಗಬೇಕು ಒಗ್ಗರಣೆಯಲ್ಲಿ, ಚೆನ್ನಾಗಿರುತ್ತೆ. ಫ್ರೈ ಆಗಿದೆ. ಈಗ ನಾವು ಮಸಾಲ ಹಾಕುವ. ನೋಡಿ, ರುಬ್ಕೊಂಡ ಮಸಾಲೆ. ಈಗ ಸ್ವಲ್ಪ ಮಿಕ್ಸಿ ತೊಳೆದ ನೀರು ಸಹ ಹಾಕ್ಕೊಳ್ತಿದ್ದೆ ನೋಡಿ, ಇಷ್ಟಿದೆ ಮಸಾಲೆ ಇದೆ ಇದರಲ್ಲಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ಮಿಕ್ಸಿ ತೊಳೆದ ನೀರಿದೆ. ಇದಕ್ಕೀಗ ಉಪ್ಪು ಹಾಕ್ಕೊಳ್ಳಿಕ್ಕಿದೆ. ನಾನು ಕಲ್ಲುಪ್ಪನ್ನೇ ಹಾಕ್ಕೊಳ್ತಾ ಇದ್ದೇನೆ. ಇದೊಂದು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ನಂತರ ಫಿಶ್ ಹಾಕ್ಕೊಳ್ಳಿಕ್ಕೆ. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಅಂದರೆ ಒಂದು ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ ಆಯಿತಾ. ಈ ಬಬಲ್ ಬಂದು ತುಂಬ ಹಾರ್ತದೆ ಮೈಗೆಲ್ಲ. ನಾವೊಂದು ಸ್ವಲ್ಪ ತಳ ಹತ್ತಿದ್ರೆ ನೋಡಿ ಈ ಥರ ಮಿಡ್ಲಲ್ಲಿ ಈ ಥರ ಮಾಡಬೇಕು. ಆನಂತರ ಮೀನು ಹಾಕಿದ ನಂತರ ತಳ ಹಿಡಿದ್ರೆ ಕಷ್ಟ ಆಗುತ್ತಲ್ಲ, ಅದಕ್ಕೆ ಫಸ್ಟಿಗೆ ಕ್ಲಿಯರ್ ಮಾಡಿ ಬಿಡಬೇಕು. ನೋಡಿ ಈ ಥರ ಮಾಡಿದರೆ ಆಯಿತು. ನಾನು ಈ ನಡುವಲ್ಲಿ ತಗೊಂಡಿದ್ದೇನೆ ನೋಡಿ. ತುಂಬ ಜಾಸ್ತಿ ರ್ಯಾಶ್ ಆಗಿ ಮಾಡಬೇಡಿ, ಹದವಾಗಿ ಮಾಡಬೇಕು. ಆನಂತರ ನಮಗೆ ಮೀನು ಹಾಕಿದ ನಂತರ ಚಮಚಾಗಿ ತಿರುಗಿಸ್ಲಿಕ್ಕಿಲ್ಲ, ಅದಕ್ಕೋಸ್ಕರ. ಈಗ ಉಪ್ಪೆಲ್ಲ ಕರೆಕ್ಟಾಗಿದೆ ನೋಡ್ಕೊಳ್ಬೇಕು. ಕರೆಕ್ಟಾಗಿದೆ ಉಪ್ಪು, ನನಗೆ ಉಪ್ಪು ಹುಳಿ ಎಲ್ಲ ಕರೆಕ್ಟಾಗಿದೆ. ಈಗ ನಂದು ಮಸಾಲ ಕುದಿ ಬಂದಿದೆ. ನಾನೀಗ ಫಿಶನ್ನು ಹಾಕ್ತಾ ಬರ್ತೇನೆ ನೋಡಿ. ಈಗ ಈ ಥರ ಕುದಿ ಬರ್ತಾ ಇದೆಯಲ್ಲ, ಅವಾಗ ನಾವು ಕ್ಲೀನ್ ಮಾಡಿಟ್ಟ ಫಿಶನ್ನು ಈ ಥರ ಹಾಕ್ತಾ ಬರಬೇಕು.
ಮೊಟ್ಟೆಯನ್ನು ಸಹ ಇದ್ರ ಜೊತೆನೇ ಹಾಕ್ತಾ ಇದ್ದೇನೆ. ಈಗ ಫಸ್ಟಿಗೆ ಮಾತ್ರ ನಾನು ಫಿಶ್ ಹಾಕಿದ ತಕ್ಷಣ ಒಮ್ಮೆ ಈ ಥರ ಮಿಕ್ಸಿಂಗ್ ಮಾಡ್ತೇನೆ. ಆನಂತರ ಮಿಕ್ಸಿಂಗ್ ಮಾಡಲಿಕ್ಕಿಲ್ಲ, ಸ್ಪೂನಲ್ಲಿ ಮಿಕ್ಸಿಂಗ್ ಮಾಡಿ ಸ್ವಲ್ಪ ಹೊತ್ತು ಈ ಥರ ಬಿಡಬೇಕು. ಇದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಾಗ ಫಿಶ್ ಕರೆಕ್ಟಾಗಿ ಬೆಂದಿರ್ತದೆ. ನಾವು ತೆಳು ಸಾಂಬಾರು ಮಾಡೋದಕ್ಕೂ ಗಸಿ ಮಾಡಿದಾಗ ಸ್ವಲ್ಪ ಚೆನ್ನಾಗಿ ಫುಲ್ ಬಬಲ್ ಬರಬೇಕು. ಬೇಯುವುದಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ. ಇದು ಫುಲ್ ಬಬಲ್ ಬಂದ ನಂತರ ಬೆಂದಿರ್ತದೆ ನೋಡಿ. ಇವಾಗ ಸ್ವಲ್ಪ ಈ ಥರ ಇಟ್ಟು ಮುಚ್ಚಿಡ್ತಾ ಇದ್ದೇನೆ ನೋಡಿ. ಇವಾಗ ಕುದಿ ಬರ್ತಾ ಇದೆಯಲ್ಲ, ಆಗ ನೋಡಿ ನಾನು ಈ ಥರ ಬಾಳೆ ಎಲೆ ತಗೊಂಡಿದ್ದೇನೆ. ಬಾಳೆ ಎಲೆಯನ್ನು ಚೆನ್ನಾಗಿ ಎರಡು ಸೈಡ್ ಚೆನ್ನಾಗಿ ತೊಳ್ಕೊಳ್ಳಿ ಆಯಿತಾ. ತೊಳ್ಕೊಂಡು ನಾನು ಈ ಥರ ನಮಗೆ ಎಷ್ಟು ಸೈಜ್ ಬೇಕು ಪಾತ್ರೆಗೆ ಇಡಲಿಕ್ಕೆ ಅಷ್ಟಕ್ಕೆ ಕರೆಕ್ಟಾಗಿ ಮುಚ್ಚಿಡ್ಲಿಕ್ಕೆ. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇಷ್ಟೊತ್ತಿಗೆ ನಾನು ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಆಫ್ ಮಾಡಿ ಈ ಬಾಳೆ ಎಲೆಯನ್ನು ಈ ಥರ ಒಳಗೆ ಮುಚ್ಚಬೇಕು. ಈ ಥರ ನಿಮ್ಗೆ ಎಷ್ಟು ಬೇಕಷ್ಟೇ ಎಲ್ಲ ಹಾಕೊಳ್ಳಿ, ಜಾಸ್ತಿ ಬೇಡ. ಬೇಕಂದ್ರೆ ಮುಚ್ಚಿಟ್ಟು ನೋಡಿ ನಾನು ಈ ಥರ ಮುಚ್ಚಿಡ್ತಾ ಬಿಡ್ತಾ ಇದ್ದೇನೆ. ಇಟ್ಟ ನಂತರ ಒಂದು ಸ್ವಲ್ಪ ಹೊತ್ತು ಆನ್ ಮಾಡ್ತಾ ಇದ್ದೇನೆ, ಒಂದೇ ನಿಮಿಷ, ಜಾಸ್ತಿ ಬೇಡ. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ ನೋಡಿ. ಈ ನಾವು ಬಾಳೆ ಎಲೆ ಇಟ್ಟಿದ್ದೇವೆ ನೋಡಿ, ಅದು ಅದರಷ್ಟಕ್ಕೆ ಕಲರ್ ಚೇಂಜ್ ಆಗುತ್ತೆ. ಅಷ್ಟು ತನಕ ಈ ಥರ ಮುಚ್ಚಿಡಬೇಕು. ಇದು ಬಿಸಿ ಎಲ್ಲ ಕಂಪ್ಲೀಟ್ ಆರಿದ ನಂತರ ನಾವು ತೆಗಿಬೇಕು. ಕರೆಕ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಹುಳಿ ಮೆಣಸು ಮಸಾಲ ನೋಡಿ. ಆನಂತರ ನೋಡಿ ಟೇಸ್ಟ್. ಹುಳಿ ಮುಂಚಿ ಗಸಿ ಜೊತೆ ಇನ್ನೊಂದು ಸ್ವಲ್ಪ ನಾನು bangude ತವ ಫ್ರೈ ಯಾವ ಥರ ಮಾಡೋದು ಮಸಾಲ ರುಬ್ಕೊಂಡು ತೋರಿಸ್ತಾ ಇದ್ದೇನೆ. ಈಗ ನಾವು ಸ್ಟವ್ ಆನ್ ಮಾಡಿಕೊಂಡು ಬಾಣಲೆಗೆ ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೇವೆ. ಅಂದರೆ ನಾನು ಮೆಣಸನ್ನು ಬೇಯಿಸಿ ಆ ಥರ ಮಾಡ್ತಾ ಇದ್ದೇನೆ. ಇದು 12ರಷ್ಟು ಬ್ಯಾಡಗಿ ಮೆಣಸಿದೆ. ಇದನ್ನು ನಾನು ನೀರಲ್ಲಿ ಬೇಯಿಸಬೇಕು. ಇಷ್ಟೇ ಸಾಕು, ನೀರು ಜಾಸ್ತಿ ಬೇಡ. ಇವಾಗ ನಾನು ಒಣಮೆಣಸು ಬೇಯಲಿಕ್ಕೆ ಇಟ್ಟಿದ್ದೇನೆ. ಇದು ಫಿಶ್ ಫ್ರೈ ಮಾಡಲಿಕ್ಕೆ, ಬಂಗಡ ತವ ಫ್ರೈ ಮಾಡ್ಕೊಳ್ಳಿಕ್ಕೆ ನಾನು 5ರಷ್ಟು ನೋಡಿ, ಈ ಸ್ಪೂನಲ್ಲಿ 5 ಸ್ಪೂನಷ್ಟು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಇದು ನೋಡಿ ಬೆಳ್ತಿಗೆ ಅಕ್ಕಿ, ರೇಷನಲ್ಲಿ ಸಿಗುವ ಬೆಳ್ತಿಗೆ ಅಕ್ಕಿ. ಇದನ್ನು ನೆನೆಸಿಟ್ಕೊಂಡಿದ್ದೇನೆ. ಇದನ್ನು ನಂತರ ಒಟ್ಟಿಗೆ ರುಬ್ಕೊಳ್ಳಿಕ್ಕೆ. ಫ್ರೆಂಡ್ಸ್, ಫಿಶ್ ಫ್ರೈ ಮಾಡಲಿಕ್ಕೆ ಮಸಾಲ ಇದು ನೋಡಿ, ಇಷ್ಟು ಪೆಪ್ಪರ್, ಸ್ವಲ್ಪ ಖಾರ ಇರಲಿ ಅಂತೇಳಿ. ಅನಂತರ ನೋಡಿ ಇಷ್ಟು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಇದು ಒಂದು ತುಂಡು ಶುಂಠಿ. ಅನಂತರ ಇದು ಸ್ವಲ್ಪ ಕರಿಬೇವು ಸೊಪ್ಪು ದಂಟು ಸಮೇತ ಹಾಕ್ತಾ ಇದ್ದೇನೆ.
ನಂತರ ಮೆಣಸು ನಾವು ಅವಾಗ ಮಾಡಿದ್ದೇವಲ್ಲ, ಬೇಕಂದರೆ ಇದಕ್ಕಿಂತ ಸ್ವಲ್ಪ ಕಮ್ಮಿ ಸಹ ಮಾಡ್ಕೋಬೋದು ಮೆಣಸು ನಿಮಗೆ. ನೋಡಿ, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಇದು ಧನಿಯಾ ಕಾಳು, ಕೊತ್ತಂಬರಿ ಕಾಳು ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೇನೆ, ಒಂದು ಕಾಲು. ನೋಡಿ, ಅರ್ಧ ಒಂದು ಕಾಲು, ಕಾಲಕ್ಕಿಂತ ಜಾಸ್ತಿ ಅರಿಶಿನ ಪೌಡ್ರು. ಮತ್ತು ಇದರ ಜೊತೆ ನಾವು ಸ್ವಲ್ಪ ಅಕ್ಕಿ ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ನೋಡಿ, 3 ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ, 3-4 ಸ್ಪೂನಷ್ಟು ಹಾಕೊಳ್ಳುವ. ಸ್ವಲ್ಪ ನೀರು ಕಮ್ಮಿ ಮಾಡ್ಕೊಂಡು, ಅಂದರೆ ಮೀಡಿಯಮ್ಮು ಸ್ವಲ್ಪ ತೆಳು ಮಾಡಲಿಕ್ಕೆ, ತುಂಬ ದಪ್ಪ ಮಾಡ್ಕೊಳ್ಳಿಕ್ಕೆ ಸಹ ಇಲ್ಲ, ಅಂದರೆ ಮೀಡಿಯಮ್ ಆಗಿ ತೋರಿಸ್ತೇನೆ ನಾವು. ಫ್ರೆಂಡ್ಸ್ ನೋಡಿ, ನಾನು ಮಸಾಲ ಇಷ್ಟು ಈ ಥರ ರುಬ್ಕೊಂಡಿದ್ದೇವೆ. ನಮಗೆ ಹುಣಸೆ ಹುಳಿ ಹಾಕಲಿಕ್ಕೆ ಮರ್ತೋಯ್ತು ಫ್ರೆಂಡ್ಸ್, ನಾನು ಇಷ್ಟು ಹುಣಸೆ ಹುಳಿ ಹಾಕ್ತಾಯಿದ್ದೇನೆ. ಇದರ ಬದಲು ನೀವು ಲೆಮನ್ ಸಹ ಹಾಕೋಬೋದು. ಇದಿಲ್ಲ ಅಂದರೆ ನಿಮಗೆ ಲೆಮನ್ ಇಲ್ಲ, ಹುಣಸೆ ಹಣ್ಣಿಲ್ಲ, ಆವಾಗ ನಿಮಗೆ ಹುಳಿಗೆ ಆಮ್ಚೂರ್ ಪೌಡ್ರ್ ಸಹ ಹಾಕೋಬೋದು. ಆ ಥರ ಸಹ ಮಾಡ್ಕೊಳ್ಳಿಕ್ಕಾಗತ್ತೆ. ನಾನಿಷ್ಟು ಲೆಮನ್ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ರುಬ್ತಾ ಇದ್ದೆ ಫ್ರೆಂಡ್ಸ್. ಇದರಲ್ಲಿ ಮಸಾಲೆ ಎಕ್ಸ್ಟ್ರಾ ಇದ್ದರೆ ನಾವು ಇದನ್ನು ತೆಗೆದಿಡ್ಬೋದು. ಇದೇ ಪ್ರೊಸೀಜರಲ್ಲಿ ನಾವು ವೆಜ್ ಸಹ ಮಾಡ್ಕೊಳ್ಳಿಕ್ಕಾಗತ್ತೆ, ಇದೇ ಸೇಮ್ ಮೆಥಡ್. ಇಲ್ಲಾಂದರೆ ನಾನು ಮೊನ್ನೆ ಇದರ ರೆಸಿಪಿ ಹಾಕಿದ್ದೆ, ಚಿಕನ್ ರೆಸಿಪಿ ಹಾಕಿದ್ದೆ, ಆ ಮೆಥಡಲ್ಲಿ ಸಹ ಮಾಡ್ಕೋಬೋದು. ವೆಜ್ಜನ್ನು ಪೊಟ್ಯಾಟೊ ಮಾಡ್ಕೋಬೋದು, ಮಶ್ರೂಮು, ಆಮೇಲೆ ಕ್ಯಾಪ್ಸಿಕಮ್ ಬರ್ತದೆ, ಅದನ್ನೆಲ್ಲ ಮಾಡ್ಕೋಬೋದು. ನೋಡಿ, ಇದು ಸ್ವಲ್ಪ ಮಸಾಲ ಜಾಸ್ತಿ ಇದೆ, ನಮಗೆ ಬೇಕಾದಷ್ಟು ಮಾಡಿಕೊಂಡು ಉಳಿಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೋಬೋದು. ಇಷ್ಟಿಷ್ಟು ಸಾಕಾಗುತ್ತೆ. ಜಾಸ್ತಿ ತುಂಬ ಮಸಾಲ ಬೇಡ, ಚೆನ್ನಾಗಿರೋದಿಲ್ಲ. ಹೆವಿ ಆದರೂ ಚೆನ್ನಾಗಿರೋದಿಲ್ಲ ಮಸಾಲ. ಫ್ರೆಂಡ್ಸ್, ಇವಾಗ ಬಂಗಡೆ ಫಿಶ್ಶಿಗೆಲ್ಲ ಮಸಾಲ ತಾಗಿಸಿ ಆಯಿತು. ಇವಾಗ ನಾನು ಅಬ್ರೋಣಿ ಫಿಶ್ ತಗೊಂಡಿದ್ದೆ ನೋಡಿ, ಅದಕ್ಕೂ ಮಸಾಲೆ ಎಲ್ಲ ಹಚ್ಚಿ ಸ್ವಲ್ಪ ಹೊತ್ತು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಇವಾಗ ನಾನು ಊಟಕ್ಕೆ ಟೈಮ್ ಆಯಿತು. ಊಟಕ್ಕೆ ಟೈಮ್ ಆದಾಗ ನಾನು ಫಿಶ್ ಫ್ರೈ ಮಾಡ್ತಾಯಿದ್ದೇನೆ ನೋಡಿ. ಇವಾಗ ಫಸ್ಟ್ ನಾನು ಅಂದರೆ ತವ ತಗೊಂಡು ನಾನು ತವದಲ್ಲಿ ಸಹ ಮಾಡ್ತಾಯಿದ್ದೇನೆ. ಬೇಕಂದರೆ ಇದು ಡೀಪ್ ಫ್ರೈ ಸಹ ಮಾಡ್ಕೊಳ್ಳಿಕ್ಕಾಗತ್ತೆ. ತವಕ್ಕೆ ಒಂದು 2-3 ಸ್ಪೂನಷ್ಟು ತೆಂಗಿನೆಣ್ಣೆ ಅಥವಾ ಯಾವುದಾದ್ರೂ ಎಣ್ಣೆ ಹಾಕ್ಕೊಂಡು ನಾವು ಫ್ರೈ ಆಗಲಿಕ್ಕೆ ಒಂದೊಂದೇ ಫಿಶನ್ನು ಹಾಕ್ತಾ ಬರಬೇಕು. ಇದು ಡೀಪ್ ಫ್ರೈಗೂ ಚೆನ್ನಾಗಿರತ್ತೆ ಈ ಫಿಶ್ಶು. ನಾನಂದರೆ ತುಂಬ ಜಾಸ್ತಿ ಎಣ್ಣೆ ಹಾಕ್ಕೊಳ್ಳೋದಿಲ್ಲ, ತವಾ ಫ್ರೈಯಲ್ಲಿ ಸ್ವಲ್ಪ ಎಷ್ಟು ಬೇಕಷ್ಟೇ ಎಣ್ಣೆ ಹಾಕ್ಕೊಳ್ತೇನೆ. ನೋಡಿ, ಇವಾಗ ಒಂದು ಸೈಡ್ ಫ್ರೈ ಆದ ನಂತರ ಇನ್ನೊಂದು ಸೈಡ್ ಫ್ರೈ ಆಗಲಿಕ್ಕೆ ಬಿಡಬೇಕು. ಒಳ್ಳೆ ರೋಸ್ಟಾಗಿ ಬರುತ್ತೆ, ನಾವು ಅಕ್ಕಿ ಎಲ್ಲ ಹಾಕಿರ್ತೇವಲ್ಲ. ಇದೊಂದು ಸ್ವಲ್ಪ ಅಬ್ರಾಣಿ ಅಂದರೆ ಸ್ವಲ್ಪ ಸಾಫ್ಟ್ ಫಿಶ್ ರೋಸ್ಟ್ ಆಗ್ತದೆ, ಚೆನ್ನಾಗಿದೆ. ಇದು ಮೆಣಸು, ಹುಳಿ ಮೆಣಸು ಮಸಾಲಕ್ಕೆ ಮತ್ತು ಸಾಂಬಾರಿಗೆಲ್ಲ ತುಂಬ ಚೆನ್ನಾಗಿರ್ತದೆ ಫಿಶು. ನಾನು ಟ್ರೈ ಮಾಡಲಿಲ್ಲ, ನಮಗೆ ಅಷ್ಟು ಬರೋದಿಲ್ಲ ಈ ಕಡೆ.
ನೋಡಿ, ಇವಾಗ ತವಾ ಫ್ರೈ ಆಯಿತು. ಬಂಗಡ ತವಾ ಫ್ರೈ ರೆಡಿಯಾಗಿದೆ.